ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕಲಘಟಗಿ ಎತ್ತಿನ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಮಂಗಳವಾರ ಕಲಘಟಗಿಯಲ್ಲಿ ಎತ್ತಿನ ಪೇಟೆ ಆಗುತ್ತೆ. ಬನ್ನಿ, ಇವತ್ತಿನ ಪೇಟೆಯಲ್ಲಿ ಯಾವೆಲ್ಲ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಬನ್ನಿ, ಇವತ್ತು ಭಾಳಷ್ಟು ಎತ್ತುಗಳು ಬಂದಿವೆ. ಪೇಟೆ ಕೂಡ ಭರ್ಜರಿಯಾಗಿ ನಡೆದಿದೆ ನೋಡಿ. ಇನ್ನು ಪೇಟೆ ಕೂಡೋದ್ರಾಗಿದೆ ನೋಡಿ, ಇನ್ನು ಎತ್ತುಗಳೆಲ್ಲ ಬರ್ತವೆ. ಫ್ರೆಂಡ್ಸ್, ಇಲ್ಲೊಂದು ಎರಡು ಜೋಡಿ ಹೋರಿಗಳಿದೆ. ಫಸ್ಟ್ ನಿಮ್ಮ ಕರುಗಳು ತೋರಿಸ್ತಾ ಇದ್ದೀನಿ ನೋಡಿ ಇವತ್ತಿನ ವಿಡಿಯೋದಲ್ಲಿ. ಬನ್ನಿ, ಇಲ್ಲಿ ಕಾಕೋರ್ ತಂದಿದ್ದಾರೆ, ಏನಾಗ್ತಾರೆ ಕೇಳೋಣ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ? ಸರ್ ಇದು ಕಲಘಟಗಿಯವರಾ? ಓಕೆ, ಎರಡು ಜೋಡಿ ತಂದಿರ ಕಾಕ?
ಹಾಂ,
ಈ ಜೋಡಿ ಏನು ಹೇಳ್ತಾರೆ ಕಾಕ ವ್ಯಾಪಾರ?
72.
72,000. ಎಷ್ಟು ವರ್ಷದವ್ರಿ ಇವು? 1.5 ವರ್ಷದ ಅದಾವ. ಇವು ಹಳ್ಳಿಕಾರದಾಗ ಬರ್ತಾವ್ರಿ ಪ್ಯೂರ್ ಹಳ್ಳಿಕಾರದ ಅಂತ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
60,000.
60,000. ಫ್ರೆಂಡ್ಸ್, ಈ ಜೋಡಿ 60,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಇನ್ನೊಂದು ಜೋಡಿ ಇದೆ, ಆ ಜೋಡಿ ಕೇಳೋಣ ಏನು ಅಂತಾರಂತ. ಈ ಜೋಡಿ ಏನು ಹೇಳ್ತೀರಿ ಕಾಕ?
62.
62. ಇವು ಒಂದು ವರ್ಷದ ಒಳಗೆ ಅದಾವ್ರಿ? ಒಂದು ವರ್ಷದ ಅದಾವ, ಒಂದು ವರ್ಷದ ಅದಾವ ಅಂತ ನೋಡ್ರಿ. ಇವು ಪ್ಯೂರ್ ಜೊತೆಗೆ ಅದಾವ್ರಿ ಹಳ್ಳಿಕಾರನ. ಇದು ಎಷ್ಟು ಬಂದ್ರೆ ಬಿಡ್ತೀರಿ ಈ ಜೋಡಿ?
55.
55,000. ಫ್ರೆಂಡ್ಸ್, ಈ ಜೋಡಿ ಹೋರಿಗಳು 55,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ರೈತರು ಯಾಕಾಕ ನೀವು? ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? ಮೊಬೈಲ್ ನಂಬರ್ ಹೇಳಿ.
9611 8078 47.
9611 8078 47. ಫ್ರೆಂಡ್ಸ್, ಎರಡು ಜೋಡಿ ಹೋರಿಗಳು ತೋರಿಸಿದ್ದು ನಿಮಗೆ. ಈ ಥರ ಹೋರಿಗಳು ಬೇಕಾದರೆ ಕಾಕೋರಿಗೆ ಕರೆ ಮಾಡ್ಬೋದು ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಹೋರಿ ಇದೆ ನೋಡ್ರಿ. ಇದೇನು ಹೇಳ್ತಾರೆ ಕೇಳೋಣ. ತೋರಿಸ್ತೀನಿ ನೋಡಿ ನಿಮಗೆ. ಕೊಂಬು, ಮಖ, ಕಾಲೆಲ್ಲ ಚೆನ್ನಾಗಿದೆ, ಹೋರಿ ಕೂಡ ಚೆನ್ನಾಗಿದೆ ನೋಡ್ರಿ. ಏನು ಹೇಳ್ತೀರಣ್ಣ ವ್ಯಾಪಾರ?
35.
35,000. ಅಲ್ಲಿ ಮಾಡೈತಣ್ಣ?
ನಾಲ್ಕಲ್ಲು.
ನಾಲ್ಕಲ್ಲ. ಗಳೆಲ್ಲ ರೂಢಿ ಐತಣ್ಣ?
ರೂಢಿ ಐತಿ.
ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ.
ಕಾಯೋದೇನಿಲ್ಲಣ್ಣ, ಸಾದೈತೆ.
ಏನಿಲ್ಲ, ಸದ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಒಂದು 30ರ ಮೇಲೆ ಬಂದ್ಬಿಡ್ತದೆ.
30ರ ಮೇಲೆ ಎಷ್ಟರ ಬಂದರೆ ಬಿಡ್ತೀರಾ? ಫ್ರೆಂಡ್ಸ್, ಈ ಒಂಟಿ ಹೋರಿ 30,000 ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಅದೇ ನಂಬರಣ್ಣ ಕೊಟ್ಟಿರೋದು.
ಹಾಂ, ಅದೇ ನಂಬರ್, ಅದೇ ನಂಬರ್.
ನಿಮ್ದಣ್ಣ ಇದು ಹೋರಿ? ಯಾವ್ದು?
ಕುಮ್ರಿಕಪ್ಪ.
ಕುಮ್ರಿಕೊಪ್ಪ. ಎಲ್ಲಿ ಬರ್ತಣ್ಣ?
ಇಲ್ಲೇ ಅಣ್ಣ, ಬೇಗೂರು ಕಟ್ಟೆ.
ಬೀದರ್.
ಹಾಂ, ಹುಲಿ ಕಟ್ಟೆ ದಾಟಿ.
ಹಲ್ ಮಾಡೈತಣ್ಣ ಇದು?
ಹಾಲು ಹಚ್ಚಿಲ್ಲ ಏನು.
ಇನ್ನೂ ಹಲ್ ಮಾಡಿಲ್ಲ. ಎಷ್ಟು ವರ್ಷದ ಐತಣ್ಣ ಅದು?
2.5 ವರ್ಷದ ಐತಿ.
2.5 ವರ್ಷದ್ದು. ಗಳೆ ಏನಾರು ರೂಢಿ ಐತಣ್ಣ?
ಹಾಂ ಅಣ್ಣ, ಎಡೆ ಕುಂಟಿ ಎಲ್ಲ ಹೊಡೆದೇವಿ.
2 ಕ್ವಿಂಟು ಎಲ್ಲ ಹೋಗುತ್ತಾ? ಎರಡು ಕಡೆ ಐತಾ, ಒಂದು ಕಡೆ ಐತಾ?
ಎರಡು ಕಡೆನು.
ಎರಡು ಕಡೆ ಬರ್ತದ. ಹಳದಿದ್ದು ಏನಿಲ್ಲ ಅಣ್ಣ?
ಐದರ
ವ್ಯಾಪಾರ ಏನು ಹೇಳಿರಣ್ಣ?
ವ್ಯಾಪಾರ 40,000 ಹೇಳಿರಿ.
40,000.
ಹಾಂ.
ಓಕೆ ಫ್ರೆಂಡ್ಸ್, 40,000 ಹೇಳ್ತಾರೆ ನೋಡಿರಿ ಒಂಟಿ ಹೋರಿ. ಇದ್ರ ಜೊತೆದಿಲ್ಲ, ಇದು ಒಂಟಿ ಅದ?
ಒಂಟಿಗೆ ರೀ.
ಒಂಟಿ ಐತಾ? ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ 37 ರೀ.
37. ಫ್ರೆಂಡ್ಸ್, ಇದು ಒಂಟಿ ಹೋರಿ 37,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಹೆಸರಣ್ಣ?
ಸಂಜೀವ್ ಕುಮಾರ್ ರೀ.
ಯಾವೂರು?
ತುಮ್ರಿಕೊಪ್ಪ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
93 53 79 29 19.
ಹಾಂ ಹಾಂ ಹಾಂ. ಫ್ರೆಂಡ್ಸ್, ಇಲ್ಲಿ ಒಂದು ಎರಡು ಊರುಗಳಿದೆ ನೋಡಿ. 120, ಒಂದು ಕಿಲಾರಿ ಆಗುತ್ತೆ, ಒಂದು ಜವಾರಿ ಐತೆ ನೋಡ್ರಿ.
ಹ್ಞೂ ರೀ, ಜವಾರಿ.
ಇದು ಹಲ್ ಮಾಡೈತಣ್ಣ ಜವಾರಿ?
ಜವಾರಿ ಹಾಲು ಮಾಡೈತಿ.
ಎಷ್ಟಲ್ಲಿಂದ ಐತಣ್ಣ?
ಆರಲ್ಲಿ ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲಿಗೆ ಬಂದೈತಾ? ಗಳೆ ಏನೋ ರೂಢಿ ಐತಣ್ಣ?
ಗಳೆ ಎಲ್ಲ ರೂಢಿ ಐತ್ರಿ.
ಸಗಡಿ ಗಿಡ ಎಲ್ಲ ಹೋಗ್ತದ? ಎರಡು ಕಡೆ ಬರ್ತಾನ, ಒಂದು ಕಡೆನಾ?
ಇದು ಒಂದೇ ಕಡೆ ಇದೆ.
ಯಾವ ಕಡೆ ಐತ್ರಿ?
ಬಲ ಕಡೆ.
ಬಲ್ಕ್ ಐತಾ? ಏನು ಹೇಳ್ತಾರಣ್ಣ ವ್ಯಾಪಾರ?
35,000 ಅಂತ.
35,000. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ 30, 32,000 ಬಂದ್ರೆ.
30 ಮೇಲೆ. ಫ್ರೆಂಡ್ಸ್, ಇದು ಒಂಟಿ ಹೋರಿ ಜವಾರಿ ಹೋರಿ ಐತೆ ನೋಡ್ರಿ. 30 ಮೇಲೆ ಆದ್ರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಈ ಹೋರಿ ಏನು ಹೇಳ್ತಾರಣ್ಣ ವ್ಯಾಪಾರ?
45 ಹೇಳೇನ್ರಿ ಆತ.
45,000. ಫ್ರೆಂಡ್ಸ್, ಇದು 42,000 ಹೇಳ್ತಾರೆ ನೋಡ್ರಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೊತೆಗೇನು ಬರ್ತಾನ?
ಯಾಕಾಗ ಹರಿಕಾರ ಬರ್ತೈತ್ರಿ.
ಹಳ್ಳಿ ಕರ್ದಾಗೈತಾ? ಅಲ್ಲಿ ಮಾಡೈತಣ್ಣ?
ಏ, ಇನ್ನೂ ಇಲ್ರಿ.
ಇನ್ನೂ ಇಲ್ಲ. ಎಷ್ಟು, ಒಂದು 2 ವರ್ಷದ ಅದಣ್ಣ?
ಹಾಂ, 2 ವರ್ಷದ.
ಇನ್ನು 2.5 ವರ್ಷದ ಐತಾ? ಏನು ಹೇಳಣ್ಣ ವ್ಯಾಪಾರ?
45 ಹೇಳೇನ್ರಿ.
45. ಓಕೆ. ಗಳೆ ರೂಢಿ ಐತಣ್ಣ ಇದು? ಇಲ್ಲ,
ಗೆಳೆಯಕ್ಕೆ ಇನ್ನೂ ರೂಢಿ ಇಲ್ರಿ, ಚಕಡಿಗಟ್ಟು ರೂಢಿ ಮಾಡಿ.
ಚಕಡೆ ಅಷ್ಟೇ ಹೋಗ್ತದೆ ರೀ. ಹೆಂಗೆ ಎರಡು ಕಡೆ ಐತಾ, ಒಂದು ಕಡೆ ಐತ್ರಿ ಇದು?
ಏ, ಎರಡು ಕಡೆ ಹೋಗ್ತೈತಿ.
ಎರಡು ಕಡೆ ಹೋಗ್ತೈತೆ. ಸಾದಾ ಐತ್ರಿ, ಹಯಾದಿದೇನಿಲ್ಲ.
ಏ, ಏನಿಲ್ಲ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಆಮೇಲೆ 40ರ ಮಟ್ಟ ಬಂದ್ರೆ ಬಿಡ್ಬೇಕು.
40,000. ಫ್ರೆಂಡ್ಸ್, ಈ ಒಂಟಿ ಹೋರಿ 40,000 ತನಕ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ರೈತರಣ್ಣ?
ಹಾಂ, ರೈತರು.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ ನಮಗೆ ಜಾಸ್ತಿ ಆಗುಲ್ಲಲ್ರಿ. ಹಾಂ, ಹುಡುಗ ಇದ್ದಿದ್ರೆ ಹೇಳ್ತೀನಿ ನಂಬರ್.
ಫ್ರೆಂಡ್ಸ್, ಅಣ್ಣವ್ರಿಗೆ ಮೊಬೈಲ್ ನಂಬರ್ ನೆನಪಿಲ್ಲ ಅಂತಾರೆ. ಯಾವ್ರಣ್ಣ ನಿಮ್ಮದು?
ಕನ್ಯಾ ನಾಲ್ಕರ ಕೊಪ್ಪ.
ಎಲ್ಲಿ ಬರ್ತಣ್ಣ?
ಜೋಡಳ್ಳಿ ಬಸವನಕೊಪ್ಪ ರೀ.
ಅಂದರೆ ಇದು ಕಲಘಟಗಿ ತಾಲೂಕೊಳಗೆ ಬರ್ತಾ?
ಕಲಘಟಗಿ ತಾಲೂಕು ರೀ.
ಓಕೆ.
ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಎತ್ತಿದೆ ನೋಡ್ರಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ. ಕಾಕೋರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಚನ್ನಬಸಪ್ಪ ಬೊಮ್ಮಿಗೆ.
ಚನ್ನಬಸಪ್ಪ. ಯಾವ್ರಣ್ಣ?
ಜೋಳಿಕೊಪ್ಪ.
ಜವಳಿಕೊಪ್ಪನ. ಎಲ್ಲಿ ಬರ್ತಾನೆ ಇದು?
ಹಿರೇಹೊನ್ನಳ್ಳಿ ಹತ್ರ ಬರ್ತದೆ.
ಹಿರೇಹೊನ್ನಾಳಿ ಹತ್ರನಾ? ಏನು ಹೇಳ್ತೀರಣ್ಣ ವ್ಯಾಪಾರ ಇದಕ್ಕೆ?
ಈಗ 65 ಏನು.
45,000. ಅಲ್ಲಗಣ
ಅಲ್ಲಲ್ಲಿ
ಎರಡಲ್ಲ? ಗಳಕ್ಕೆ ಹೆಂಗೈತಣ್ಣ? ಚಲೋ ಐತೆ. ಎರಡು ಕಡೆ ರೂಢಿ ಅದ ಏನು ಒಂದು ಕಡೆನಾ?
ಹ್ಞೂ, ಎರಡು ಕಡೆ ಹೋಗಿ.
ಹಾಯದಿಗಿದು ಏನಿಲ್ಲ.
ಏನಿಲ್ಲ, ಹೈ ಪೈ ಏನಿಲ್ಲ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ 42, 40 ಬಂದು.
40ರ ಮೇಲೆ. 40ರ ತನಕ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಊರಿ 40,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಅಣ್ಣ? ಹೇಳ್ರಿ.
94 83 25 52 16.
94 83 25 52 16 ಅಂತ ನೋಡ್ರಿ.
16.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹೋರಿಗಳಿದೆ ನೋಡ್ರಿ. ಇವೆಲ್ಲ ನಿಮ್ಮದೇ ಅಣ್ಣ? ಒಂದು 5 ಹೋರಿಗಳದಾವ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಎಲ್ಲಪ್ಪ.
ಯಾವೂರು?
ಬೇಗೂರು.
ಬೇಗೂರಾ? ಏನು ಹೇಳ್ತೀರಣ್ಣ ಜೋಡಿದು?
ಇವ್ ಜೋಡಿಗೆ 85 ಹೇಳ್ತೇವೆ.
85,000. ಇವು ಹಳ್ಳಿಕರಣ್ಣ?
ಹಳ್ಳಿಕರ.
ಎಷ್ಟು ವರ್ಷದ ಅದಾವ ಅಣ್ಣ ಇವು?
ಇವು 2, 2.5 ವರ್ಷ.
2.5 ವರ್ಷದ? 2 ವರ್ಷದ ಮೇಲೆ ಅದಾವ.
2 ವರ್ಷದ ಮೇಲೆ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ 75 ಬಂದು ಬಿಡ್ತೇವೆ.
75,000. ಫ್ರೆಂಡ್ಸ್, ಈ ಜೋಡಿ 75,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇವು 120 ಅಣ್ಣ ಜೋಡಿ ಅದಾವ?
ಆಚೆ ಕಡೆ ಎರಡು ಜೋಡಿ, ಇದು ಒಂಟಿ.
ಇದು ಒಂಟಿ ಅದ? ಎರಡು ಜೋಡಿ ಅಂತ ನೋಡ್ರಿ. ಒಂದು ಮತ್ತು ಕಾಲೆಲ್ಲ ಚೆನ್ನಾಗಿವೆ. ಇವು ಬಣ್ಣ ಮಾಸ ಅಲ್ರಿ?
ಮಾಸ ಮಾಸ.
ಏನು ಹೇಳ್ತೀರಣ್ಣ ಜೋಡಿದು?
ಇವು ಜೋಡಿ 65.
65,000. ಇವು 2 ವರ್ಷದ ಅದಾವಣ್ಣ?
ಆಯಿಲ್ರಿ, ಒಂದು ವರ್ಷ ಮ್ಯಾಲ ಒಂದು ಎರಡು.
ಇಲ್ಲ, 1.5 ವರ್ಷದ ಒಳಗೆ. ಇವು ಹಳ್ಳಿಕರದಾಗ ಬರ್ತಾವಣ್ಣ?
ಹಾಂ, ಹಳ್ಳಿಕರ.
ಏನು ಹೇಳಿರಣ್ಣ ವ್ಯಾಪಾರ?
ಲಾಸ್ಟ್ 60 ಬಂದ್ರೆ ಕೊಡೋದು.
60 ಬಂದ್ರೆ ಬಿಡ್ತೀರಾ?
ಹಾಂ,
ಓಕೆ ಫ್ರೆಂಡ್ಸ್, ಈ ಜೋಡಿ 60,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇದು ಒಂಟಿ ಅಣ್ಣ?
ಅದು ಒಂಟಿ 25 ಬಂದ್ರೆ ಬಿಡೋದು.
25,000. ಹೇಳೋದಣ್ಣ?
ಹೇಳೋದು 31.
31. 25 ಬಂದರೆ ಫೈನಲ್ ಬಿಡ್ತೀರಾ?
ಫೈನಲ್.
ಇದೆಷ್ಟು ಒಂದು ವರ್ಷದೈತೆ, 1.5 ವರ್ಷದೈತೆ ಇದು?
ಒಂದು ವರ್ಷ, ಒಂದು ವರ್ಷ.
ಒಂದು ವರ್ಷದ ಅಂತ ನೋಡ್ರಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
91.
ಹಾಂ
ಹಾಂ, 90 ರೀ.
ಹಾಂ
90 19 16 63 80.
ಹಾಂ. ನಿಮ್ಮ ಹೆಸರು?
ಯಲ್ಲಪ್ಪ.
ಎಲ್ಲಪ್ಪ. ಯಾವೂರು?
ಬೇಗೂರು.
ಬೀಗೂರಾ?
ಸರ್ ನಮಸ್ಕಾರ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ನೋಡ್ತೇವೆ ನಿಮ್ದು.
Okay, thank you. ಪ್ಯಾಟಿ ನೋಡೋಕೆ ಬಂದಿರಿ. ಓಕೆ, ನಾವು ಫ್ರೆಂಡ್ಸ್ ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಅಂತ ನೋಡ್ರಿ, ನೋಡ್ತಾ ಇದ್ದಾರಂತೆ ವಿಡಿಯೋ ಎಲ್ಲ. ವಿಡಿಯೋ ಎಲ್ಲ ಹೆಂಗೆ ಬರ್ತಾಣ? ಚೆನ್ನಾಗಿ ಬರ್ತಾ? Okay, thank you friends. ಎಲ್ಲ ಒಂದು 5 ಊರುಗಳು ತೋರಿಸಿದ್ದೀನಿ ನಿಮಗೆ. ಈ ಥರ ಊರುಗಳು ಬೇಕಾದರೆ,
ನಮ್ದೊಂದು ಕ್ರಾಸಿಂಗ್ ಮಾಡುವ.
ಕರೆ ಮಾಡ್ಬೋದು ನೋಡ್ರಿ ಕಾಕವ್ರಿಗೆ.
ಎರಡಲ್ಲ
ನಮ್ದ ಸರಿಪ್ಪ ಸರ್.
ಅಷ್ಟು ಎರಡೆಲ್ಲ ಐತ್ರಿ.
ಎರಡಲ್ಲ ಎರಡಲ್ಲ ಎರಡಲ್ಲ.
ಏನು ಹೇಳ್ತೀರಣ್ಣ ಜೋಡಿದು?
ಇದು ಒಂದು
1,10,000. ಅಲ್ಲ ಅಣ್ಣ,
ಎಲ್ಲ ಬಾಯ್ ಮಾಡ.
ಬಾಯ್ ಬಿಡವ. ಗಳಕ್ಕೆ ಹೆಂಗದವಣ್ಣ?
ಬೆಳಕ್ಕೆ ಖಾತ್ರಿ ಬರ್ತೈತಿ.
ಖಾತಿರೋದವ ಎರಡು ಕಡೆನೂ ಒಂದು ಕಡೆ ನೀವು ಹೆಂಗದ ಹಂಗೇನಾ?
ಒಂದು ಕಡೆ. ಹಾಂ,
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಜೋಡಿ?
ಒಂದು ಮಟ ಬಂದ್ರೆ ಬಿಡ್ತೇವೆ.
ಒಂದ್ರ ಮಟ. ಫ್ರೆಂಡ್ಸ್, ಈ ಜೋಡಿ 1 ಲಕ್ಷ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಒಂದು ಒಂಟಿ ಊರಿ ಇದೆ. ಈ ಊರು ಏನು ಹೇಳ್ತೀರಣ್ಣ ವ್ಯಾಪಾರ?
55,000.
55,000.
ಯಾವ್ದ್ರಿ ಇದು?
ಇಲ್ಲಿ ಮಚಪ್ ತಂಡೆ.
ಅದೇ
ಇಲ್ಲಿ ಮಚಪ್ ತಂಡೆ.
ಇದು ಎರಡಲ್ಲ ಅಂದ್ರೆ
ಮೈಸೂರು ತಾಂಡ.
ಎರಡಲ್ಲ.
ಎರಡಲ್ಲ. ಗಳೆ ಏನೋ ರೂಢಿ ಐತಣ್ಣ ಇದು?
ಬೆಳೆ ಕಿತ್ನ್ಯಾಗ ಹುಡಾಡೇವ್ರಿ, ರೆಡ್ಡಿ ಕಂಪ್ನ್ಯಾಗ ಹೊಡೇವಿ.
ಹಾಂ,
ಅದ್ರ ಪಕ್ಕ ಜಾಸ್ತಿ ಇಲ್ಲ.
ಅಷ್ಟೇ ಸರಿ ಸರಿಯಾಗೈತೆ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ 48 ಬಂದ್ರೆ ಬಿಡಿ.
48,000. ಫ್ರೆಂಡ್ಸ್, ಇದು ಒಂಟಿ ಊರಿ 48,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
82 77 23 44 61 1 1.
ಹಾಂ, 82 77 23 44 61. ಯಾವರಣ್ಣ?
ಇಲ್ಲಿ ಮಚಪ್ ತಾಂಡೆ ಕಲಘಟಗಿ.
ಕಲಘಟಗಿ ತಾಲೂಕು ಮಾಸ್ನಾಳ್ ತಾಂಡನಾ?
ಮಚಪ್ ತಾಂಡೆ, ಮಚಪ್ ತಾಂಡೆ.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ. ನಮ್ಮ ಬ್ರದರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಎತ್ತುಗಳು ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಇದು ನಿಮ್ದೇನಾ?
ನೋಡ್ಕೊರಿ ಎಲ್ಲ ಪಲ್ ಸುಡಿ ಪಲ್ ನೋಡ್ಕೊರಿ ಅಜ್ಜಾರ.
ಇದು ನಿಮ್ದೇನಾ?
ಹಾ, ನಮ್ದ ರೀ.
ಎಷ್ಟು ಜೋಡಿ ಅದಾವಣ್ಣ ಇಲ್ಲಿ?
ಅವು ಒಂದು ಎರಡು ಜೋಡಿ ಒಂದು ಒಂಟಿಗೆ ಐತಿ.
ಓಕೆ, ಒಂದು ಜೋಡಿ ಜವಾರಿ ಅದಾವ, ಒಂದು ಹಳ್ಳಿಕಾರಣ. ಏನು ಹೇಳ್ತಾಣ ಜೋಡಿ ಇದು?
ಒಂದು 15 ಐತೇನ್ರಿ.
1,15,000. ಅಲ್ಲಗಣ?
ನಾಲ್ಕಲ್ಲ ಅದಾವ.
ನಾಲ್ಕಲ್ಲಣ್ಣ. ಇವು ಹಳ್ಳಿಕಾರದಾಗ ಬರ್ತಾವಣ್ಣ.
ಹಾಂ, ಹಳ್ಳಿಕಾರ.
ಗಳಕ್ಕೆ ಹೆಂಗದವಣ್ಣ?
ಪೂರಾ ಖಾತ್ರಿ ಅದಾವ ರೀ.
ಖಾತ್ರಿ ಅದಾವ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
1 ಲಕ್ಷ ಬಂದ್ರೆ ಕೊಡ್ತೇವೆ.
1 ಲಕ್ಷನಾ? ಫ್ರೆಂಡ್ಸ್, ಈ ಜೋಡಿ 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಗಳಕ್ಕೆ ಏನು ಖಾತ್ರಿ ಅಣ್ಣ?
ಪೂರಾ ಖಾತ್ರಿ, ಎರಡು ಕಡೆನೂ ಅದಾವ.
ಎರಡು ಕಡೆನೂ ಅದಾವ. ನಿಮ್ಮ ಕಡೆ ಬಂದ ಮೇಲೆ ಇಲ್ಲಿ ಗಳೆ ಕಟ್ಟಿ ನೋಡಿ ಒಯ್ಬೋದು.
ಹಾಂ, ನಾವು ಬೇಕಾದಂಗೆ ಕೊಡ್ತೀವಿ, ಹೆಗಲ್ ಪಗಲ್ ನೋಡಿ.
ಇದು ಒಂಟಿ ಅದಣ್ಣ.
ಹಾಂ, ಒಂಟಿ 62 ಐತದ.
ಇದಕ್ಕೇನು ಹೇಳ್ತೀರಣ್ಣ ವ್ಯಾಪಾರ? ಒಂದು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಅಲ್ಲಗಣ?
ನಾಲ್ಕಲ್ಲ ಐತಿ.
ನಾಲ್ಕಲ್ಲು. ಇದು ಹಳ್ಳಿಕಾರಣ.
ಹ್ಞೂ.
ಇದು ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
55 ಆದ್ರೆ ಕೊಟ್ಟು.
55,000. ಫ್ರೆಂಡ್ಸ್, ಇದು ಒಂಟಿ ಎತ್ತು 55,000 ಆದರೆ ಫೈನಲ್ ಆಗಿ ಬಿಡ್ತಾ ಅಂತ ನೋಡ್ರಿ. ಅವು ಜವಾರಿ ಅಣ್ಣ?
ಇದಾವ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಜವಾರಿ ಎತ್ತುಗಳಿದೆ ನೋಡ್ರಿ. ಈ ಜೋಡಿ ಏನು ಹೇಳ್ತಾರಣ್ಣ?
ಇವಕ್ಕೆ 72 ಐತಿ.
72,000. ಬಾಯಾಗಣ ಹೊಸಬಾಯ?
ಆ ಬಾಯ್ ಎಲ್ಲ ಮಾಡ್ಯಾರ.
ಗಳಕ್ಕೆ ಹೆಂಗದವಣ?
ಕೊಡಕ್ಕೆ ಹತ್ತಿರ.
ಖಾತ್ರಿ ಅದಾವ. ಜವಾರಿ ಎತ್ತುಗಳು ನೋಡ್ರಿ, ಓಡೋಕೆ ಖಾತ್ರಿ ಅದಾವ ಅಂತ. ಬ್ಯಾಕ್ ಸೈಡ್ ಕೂಡ ಹಿಂಗಾಲೆಲ್ಲ ಚೆನ್ನಾಗಿ ನೋಡ್ರಿ. ಏನು ಹೇಳಿರಣ್ಣ ವ್ಯಾಪಾರ?
ಅವ್ರು ಇಲ್ಲೇ ಸುಟ್ಗಟ್ಟಿಪ್ಪ. ಹಾಂ, 72 ಐತೇನ್ರಿ.
72,000. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು 62 ಮಟ್ಟ ಬಂದ್ರೆ ಕೊಡ್ತೀನಿ.
62,000. ಫ್ರೆಂಡ್ಸ್, ಈ ಜೋಡಿ 62,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಒಂದು ಮೂರು ಜೋಡಿ ಎತ್ತುಗಳು ತೋರಿಸಿದ್ದು ನಿಮಗೆ ಕಲಘಟಗಿ ಪೇಟೆಯಲ್ಲಿ ಬ್ರದರ್ ತಂದಿದ್ದಾರೆ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
9036313863.
9036313863. ಇಲ್ಲೊಂದು ಜೋಡಿ ಎತ್ತುಗಳು ನೋಡ್ರಿ. ಕೊಂಬು ಮಕ್ಕ ಕಾಲಿಗೆ ಎಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಸಖತ್ತಾಗಿದೆ, ಒಳ್ಳೆ ಕ್ವಾಲಿಟಿ ನೋಡ್ರಿ. ಊರುಗಳು ಹಂಗಲ್ಲೆಲ್ಲ ಚೆನ್ನಾಗಿದೆ ನೋಡ್ರಿ. ಏನು ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಪರ್ಸನಗೌಡ.
ಬಸವನಗೌಡ, ಪ್ರಸನ್ನಗೌಡ.
ಪರ್ಸನಗೌಡ.
ಓಕೆ, ಪ್ರಸನ್ನಗೌಡ ಅವ್ರು ಅಂತ ನೋಡ್ರಿ. ಯಾವ್ರು ಕಾಕ ನಿಮ್ಮದು? ಸುತ್ತಗಟ್ಟಿ. ಸುತ್ತಗಟ್ಟಿ ಅಂತ ನೋಡ್ರಿ ಎತ್ತುಗಳು ಊರುಗಳು. ಅಲ್ಲಾಗೇನವ್ರಿ ಕಾಕ ಇವು?
ಯಾಕಂದ್ರೆ
ನಾಲ್ಕಲ್ಲು, ಎರಡು ಸೇಮಾ? ಓಕೆ, ಜಾತ್ರೆಗೆ ಏನು ಬರ್ತಾವ ಕಾಕ?
ಅದು ಮೂಡ್ಲಪ್ಪ ಬರ್ತದೆ ಕಿಲಾರಿ, ಇದು ಸ್ವಲ್ಪ ಕಿಲಾರಿ.
ಹಾಂ ಹಾಂ ಹಾಂ, ಇದು ಕಿಲಾರಿ, ಇದು ಮೂಡ್ಲದಾಗ ಐತ್ರ. ವ್ಯಾಪಾರ ಏನು ಹೇಳಿರಿ ಕಾಕ?
ಒಂದೂರಿ.
1,50,000. ಓಕೆ, 1.5 ಲಕ್ಷ ಅಂತಾರೆ ನೋಡ್ರಿ, 1,50,000. ಗಳಕ್ಕೆ ಹೆಂಗದಾವ ಕಾಕ ಇವು? ಖಾತಿರಿ ಅದಾವ? ಎರಡು ಕಡೆನಾ ಒಂದು ಕಡೆನಾ?
ಒಂದೇ ಕಡೆ ಹೊಡಿತೀವಿ.
ಈಗ ಹೆಂಗದ ಹಂಗೇನಾ? ಹೆಂಗದ ಹಂಗೆ ಅಂತ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
1.25 ಬಿಡುದು.
1.25.
1.25 ಬಂದು ಬಿಡ್ತೀಯಾ?
ಫ್ರೆಂಡ್ಸ್, ಈ ಜೋಡಿ 1,25,000 ಆದರೆ ಫೈನಲ್ ಆಗಿಬಿಡ್ತಾ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಕಾಕ?
ಮೊಬೈಲ್ ನಂಬರ್ ಹೇಳಿ.
ನಿಮ್ಮ ಹೆಸರಣ್ಣ?
ಶ್ರೀಕಾಂತ್ ಕೊಡಪ್ಪ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9483 90 41 69.
9483 90 41 69. ಇವು ಎರಡು ಜೋಡಿನಾ?
ಹಾಂ, ಎರಡು ಜೋಡಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳಿದೆ ನೋಡ್ರಿ.
ವಾ ವಾ ಆಜ್ಲೆ ತಮ್ಮ ಈ ಕಡೆ ಬಸ್ಸು, ಈ ಕಡೆ ವಾಸ ಅದು.
ಏನು ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್. ನಮ್ಮ ಹೆಸರು ಪಾರೀಸ್.
ಯಾವೂರು?
ನೀರನ್ನು ಕಟ್ರಿ.
ಓಕೆನಾ? ಏನು ಹೇಳ್ತೀರಿ ಕಾಕ ಈ ಜೋಡಿ?
ಜೋಡಿಗೆ 1.20 ಹೇಳ್ತೇವ್ರಿ.
1,20,000. ಫ್ರೆಂಡ್ಸ್, ಈ ಜೋಡಿ 1,20,000 ಹೇಳ್ತಾರೆ ನೋಡ್ರಿ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಇದು ಕೂಡ ಚೆನ್ನಾಗಿದೆ.
ಹಲ್ ಮಾಡ್ಯಾವ ಕಾಕವು?
ಇದು ಎರಡನೇ ಸೌಕಾರ, ಅದು ಈಗ ಹಲ್ಲ ಹೆಚ್ಚಲ್ರಿ ಅದ.
ಇನ್ನು ಅದು ಹಲ್ ಮಾಡಿಲ್ಲ.
ಅದು ಹಲ್ಲ ಹೆಚ್ಚಲ್ರಿ, ಇದು ಎರಡಲ್ಲಿ ಐತ್ರಿ.
ಇದು ಎರಡಲ್ಲ.
ಹ್ಞೂ, ಗಳೆ ರೋಡ್ ಅದಾವ್ರಿ, ಟೈರ್ ಓಡ್ತೀವ್ರಿ, ಎರಡು ಕಡೆ ಹೋಗ್ತಾವ ಸರ್, ಎರಡು ಕಡೆ ಹೋಗ್ತಾವ.
ಗಳೆಲ್ಲ ರೂಢಿ ಅದಾವ ಕಾಕ? ಎರಡು ಕಡೆನಾ ಒಂದು ಕಡೆನಾ? ಎರಡು ಕಡೆ ಹೋಕ್ಕವ. ಹಾಯದ್ಗಿದೇನಿಲ್ಲ.
ಏನಿಲ್ಲ ರೀ.
ಎಷ್ಟು ಬಂದ್ರೆ ಬಿಡ್ತಿ ಕಾಕ ಫೈನಲ್?
ಏನು ಪೈಲನ್ ಒಂದ್ರ ಮಟ್ಟ ರೀ.
ಒಂದ್ರ ಮಟ. ಫ್ರೆಂಡ್ಸ್, ಈ ಜೋಡಿ 1 ಲಕ್ಷ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ರೈತರ ಕಾಕ?
ರೈತರ ರೀ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
74 06 20 27
7406202757. ಯಾವ್ರಂದ್ರಣ್ಣ?
ನೀರ್ಲ ಕಟ್ರಿ, ಧಾರವಾಡ ತಾಲೂಕ ನೀರ್ಲ ಕಟ್ರಿ.
ಎಲ್ಲಿ? ಧಾರವಾಡ ತಾಲೂಕ, ಜಿಲ್ಲೆ ಧಾರವಾಡ ಜಿಲ್ಲೆ, ಧಾರವಾಡ ತಾಲೂಕ.
ನೀರು. ಹಾಂ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳಿದೆ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಏನು ಹೇಳ್ತಾರಣ್ಣ ಜೋಡಿ ಇದು?
ಇವಕ್ಕೆ 75,000 ಹೇಳ್ತೇವ್ರಿ.
75,000. ಹಲ್ ಮಾಡ್ಯಾವಲ್ಲ ಅಣ್ಣ?
ಇನ್ನೂ ಇಲ್ಲಣ್ಣ,
ಇನ್ನೂ ಹಲ್ ಮಾಡುತ್ತೆ. ಎಷ್ಟು?
ಇನ್ನೂ ಸಣ್ಣ ಅದಾವ.
1.5 ವರ್ಷದ, 2 ವರ್ಷದ ಅಣ್ಣ?
ಇಲ್ಲಣ್ಣ, ಒಂದು 9 ತಿಂಗಳು ಅದಾವ.
ಹಾಂ,
9 ತಿಂಗಳು 10 ತಿಂಗಳು ಅದಾವ.
ಒಂದು ವರ್ಷದ ಹೆಚ್ಚು ಕಮ್ಮಿ ಆದವ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇವನು 75,000 ಅಣ್ಣ.
75,000. ಇವು ಜವಾರಿ ಅಣ್ಣ?
ಇಲ್ಲ, ಕಿಲ್ಲರ್ ಟೈಪ್ ಬರ್ತಾವ್ರಿ.
ಕಿಲೇರಿ ಒಳಗೆ ಬರ್ತಾವ. ಎಷ್ಟು ಬಂದು ಬಿಡ್ತೀಯಣ್ಣ ಫೈನಲ್?
75,000 ರೂಪಾಯಿ ಬಂದ್ಬಿಡ್ತಾವ್ರಿ.
75 ಫೈನಲಾ?
ಹಾಂ, ಫೈನಲ್.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
93 80 98 79 0.
93 80 98 3. ಓಕೆ, ಇದು ನಿಮ್ದೇಣ್ಣ?
ಅಲ್ರಿ.
ಅಲ್ಲ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳಿದೆ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಏನು ಹೇಳ್ತೀರಣ್ಣ ಜೋಡಿದು?
1 ಲಕ್ಷ ಆಗಿದೆ.
1 ಲಕ್ಷ.
95 ಬಂದ್ರೆ ಬರ್ತೇವೆ.
1 ಲಕ್ಷ ಹೇಳ್ತಾರೆ ನೋಡ್ರಿ. ಹಲ್ ಮಾಡ್ಯಾವಣ್ಣ?
ಹಲ್ಲ ಹಲ್ಲದಿಲ್ರಿ, ಹಲ್ಲ ಮಾಡಿಲ್ಲ.
ಇನ್ನೂ ಹಲ್ ಮಾಡಿಲ್ಲ. ಎಷ್ಟು ವರ್ಷದ ಅದಾವಣ್ಣ ಇವು?
3 ವರ್ಷದ ಒಳಗೆ,
3 ವರ್ಷದ ಒಳಗೆ ಅದಾವ?
3 ವರ್ಷದ ಇರ್ತಾವೆ.
3 ವರ್ಷದ.
ಹಾಂ, ಹಂಗೆ
ಗಳೆ ರೂಢಿ ಅದಾವ?
ಅದು ಟೈರ್ಗೆ ಹೊಡೆದಾಡೆ, ಟೈರ್ಗೆ ಅದು
ಗಾಡಿ ಗಿಡಿ ಅಷ್ಟೇ ಹೋಗ್ತಾವ? ಅಂದ್ರೆ ಒಂದು ಕಡೆ ಐತೆ, ಎರಡು ಕಡೆ ಅದಾವ?
ಒತ್ತಡಿ ಹೊಡಿಯವ್ರಿ.
ಒಂದೇ ಒತ್ತಟ್ಟೆ. ಯಾವ ಕಡೆ ಅದಾವಣ್ಣ?
ಇದು ಬಲಕ್ರಿ, ಅದು ಎಡಕ್ರಿ.
ಈ ಕಡೆ ಬಲ್ಕ ಅದ ಎಡಕ್ಕೆ ಹೆಂಗದ ಹಂಗೇನಾ?
ಹಾಂ ರೀ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
95 ಬಂದ್ರೆ ಬಿಡ್ತೇವೆ.
95,000. ಫ್ರೆಂಡ್ಸ್, ಈ ಜೋಡಿ 95,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? ಹೇಳ್ರಿ. ಹಿಂದೆ ತೋರ್ಸ್ಕೊಂಡ್ ಬರ್ತೀನಿ ಫ್ರೆಂಡ್ಸ್. ಬ್ಯಾಕ್ ಸೈಡ್ ಕೂಡ ತೋರಿಸ್ತಾರೆ ನೋಡ್ರಿ. ಊರುಗಳ ಹಿಂಗಾಲು ಬಾಲಾಗಿಲೆಲ್ಲ ಚೆನ್ನಾಗಿದೆ ನೋಡ್ರಿ. ಹೇಳೋಣ ಮೊಬೈಲ್ ನಂಬರ್. ಫ್ರೆಂಡ್ಸ್, ಇವ್ರ ನಂಬರ್ ಬಂದು 8748961425 ನೋಡ್ರಿ. ನಿಮ್ಮ ಹೆಸರಣ್ಣ?
ಕುಂಟೆಗಳು
ಕಂಟೆಪ್ಪ ಗೌಡ. ಯಾವ್ರಣ್ಣ?
ಬಲವಂತರ
ಬಲವಂತರ. ಎಲ್ಲಿ ಬರ್ತಾನೆ ಇದು?
ಕಲ್ಗಡಿದೆ ಇಲ್ಲೇ ಮುಂದೆ.
ಕಲಘಟಗಿ ಪಕ್ಕನ.
ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಹೋರಿ ಇದೆ ನೋಡ್ರಿ. ಈ ಜೊತೆಗೆ ಏನು ಬರ್ತಾಣ? ಮೂಡ್ಲ. ಹಲ್ ಮಾಡೈತಿಲ್ಲ ಅಣ್ಣ? ಇನ್ನೂ ಹಲ್ ಮಾಡಿಲ್ಲ. 2 ವರ್ಷದ ಐತಣ್ಣ. ಗಳೆ ಏನು ರೂಢಿ ಅದ? ಚಕಡಿ ಅಷ್ಟೇ ಹೋಗ್ತದ. ಅದು ಎರಡು ಕಡೆ ಐತೆ, ಒಂದು ಕಡೆ ಐತೆ? ಎರಡು ಕಡೆ ಬರ್ತದ. ಸಾದಾ ಐತೆ ಅಣ್ಣ, ಹಾಯದೇನಿಲ್ಲ. ಓಕೆ, ಏನು ಹೇಳಿರಣ್ಣ ವ್ಯಾಪಾರ? 45,000. ಫ್ರೆಂಡ್ಸ್, ಈ ಹೋರಿ ಒಂಟಿ ಹೋರಿ 45,000 ಹೇಳ್ತಾರೆ ನೋಡ್ರಿ. ಈ ಬಣ್ಣ ಮಾಸಲ್ಲ ಅಣ್ಣ? ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್? 40 ಎಡಬಲ. 40,000 ಎಡಬಲ ಆದ್ರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? 8080199877. ನಿಮ್ಮ ಹೆಸರಣ್ಣ? ಪರಶುರಾಮ. ಯಾವೂರು? MAT. Friends, ಇಲ್ಲೊಂದು ಜೋಡಿ ಎತ್ಕೊಂಡಿದೆ ನೋಡ್ರಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ. ಅಣ್ಣ ಎಲ್ಲರೂ ಚೆನ್ನಾಗಿದ್ದೀರಾ? ಮಳೆ ಜಾಸ್ತಿ ಇದೆ, ಪೇಟೆ ಸ್ವಲ್ಪ ಕಡಿಮೆ ಐತೆ ಅಣ್ಣ ಇವತ್ತು, ಡೌನ್ ಐತೆ ವ್ಯಾಪಾರ. ಏನು ಹೇಳ್ತೀರಣ್ಣ ಜೋಡಿದು?
25.
85,000. ಅಲ್ಲಗಣ
ಕಡಲ್
ಹೊಸಬಾಯಿ. ಈ ಜೊತೆಗೆ ಹಳ್ಳಿಕಾರ ಬರ್ತಾವೆ ಅಣ್ಣ?
ಹಾಂ,
ಮಿಕ್ಸ್ ಅದಾವ? ಮಿಕ್ಸ್. ಗಳಕ್ಕೆ ಹೆಂಗದವಣ?
ಗಳಕ್ಕೆ ಚಲೋ.
ಕತ್ರಿ ಅದಾವ.
ಖಾತ್ರಿ ಅದಾವ.
ಎರಡು ಕಡೆನಾ ಒಂದು ಕಡೆ?
ಎರಡು ಕಡೆ.
ಎರಡು ಕಡೆ ಬರ್ತಾವ.
ಹಾಂ.
ಸಾದಾ ಅದಾವಣ?
ಹಾಂ, ಸಾದಾ.
ಕಾಯೋದೇನಿಲ್ಲ.
ಏನಿಲ್ಲ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
75.
75,000. ಫ್ರೆಂಡ್ಸ್, ಈ ಜೋಡಿ 75,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ರೈತರಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
99 80 84 22 62.
99 80 84 22 62. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡ್ರಿ. ಕಾಕೋರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು? ಅಶೋಕ್. ಯಾವ್ರು ಕಾಕ?
ಯಾವ
ದೇವನ್ಕೊಂಡನ. ಏನು ಹೇಳ್ತೀರಿ ಕಾಕ ಈ ಜೋಡಿ?
ಲಕ್ಷ ಐತಿ.
1 ಲಕ್ಷ ಹೇಳ್ತೀರಾ? 1 ಲಕ್ಷ ಹೇಳ್ತಾರೆ ನೋಡ್ರಿ. ಅಲ್ಲ ಕಾಕ, ಎರಡು ಸೇಮ? ಗಳಕ್ಕೆ ಹೆಂಗದಾವ ಕಾಕ? ಚಲೋ ಅದಾವ. ಎರಡು ಕಡೆ ಹುಡುಕಿ ಅದಾವ, ಒಂದು ಕಡೆನಾ?
ಒಂದು ಕಡೆಗೆ ರೀ.
ಹೆಂಗದ ಹಂಗೇನಾ?
ಇಲ್ರಿ, ಅದು ಈಚೆ ಕಡೆ ರೀ.
ಅದು ಎಡಕ, ಇದು ಬಲ್ಕ. ಓಕೆ, ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಫೈನಲ್ 90,000.
90,000. ಫ್ರೆಂಡ್ಸ್, ಈ ಜೋಡಿ 90,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ರೈತರ ಕಾಕ?
ರೈತ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? ಹೇಳ್ರಿ.
78 ರೀ.
78 22
22 97 ರೀ.
97, ಹಾಂ.
31.
31.
50.
54. ಫ್ರೆಂಡ್ಸ್, ಇಲ್ಲಿ ನಮ್ಮ ಪ್ಯಾಟೆಯಲ್ಲಿ ನಮ್ಮ ರೈತರು ನಮ್ಮ ವಿಡಿಯೋ ತೊಗೊಳ್ಳಂತಿದ್ರು, ಇಲ್ಲಿ ಮಾತಾಡಿಸ್ತೀನಿ. ಹೇಗಿದ್ದೀರಣ್ಣ? ಎಲ್ಲರೂ ಚೆನ್ನಾಗಿದ್ದೀರಾ? ನಿಮ್ಮ ಹೆಸರಣ್ಣ? ಸಂಗಮೇಶ್. ಯಾವ್ರಣ್ಣ? ಏನು ಪ್ಯಾಟೆ ನೋಡೋಕೆ ಬಂದಿರಣ್ಣ? ಯಾವ ಎತ್ತುಗಳು ನೋಡೀರಾ? ಹೆಂಗೈತಣ್ಣ ಬೆಲೆ? ದುಬಾರಿ ಅದಾವ, ಎತ್ತುಗಳು ಇದ್ದಂಗೆ ಅದಾವ ರೇಟ್. ಓಕೆ ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹೋರಿಗಳಿದೆ ನೋಡಿ. ಆದಷ್ಟು ಇವತ್ತು ಹೋರಿಗಳು ತೋರಿಸೋ ಪ್ರಯತ್ನ ಮಾಡ್ತೀನಿ. ಇಲ್ಲಿ ಕಲಘಟಗಿ ಪೇಟೆಯಲ್ಲಿ ಒಳ್ಳೊಳ್ಳೆ ಹೋರಿಗಳು ಬಂದವ್ರಿ. ಸಣ್ಣ ಕರುಗಳು ಕೂಡ ಬಂದವ ನೋಡ್ರಿ.